ನೋಡಿ, ನಮ್ಮೆಲ್ಲ SSLC ವಿದ್ಯಾರ್ಥಿಗಳೇ, ನಿಮ್ಮ Target 80 ಸೀರೀಸನ್ನು ಅಥವಾ ಪರೀಕ್ಷಾ ಸರಣಿಯನ್ನು ಮುಂದುವರಿಸ್ತಾ ಇದ್ದೀನಿ. ಎರಡು ಚರಾಕ್ಷರಗಳು ಅಧ್ಯಾಯದ ಮೇಲೆ. ನಿನ್ನೆವರೆಗೆ ನಾವು ಮುಂದಿನ ವಿಡಿಯೋದಲ್ಲಿ ನಾವು ಮಾಡೆಲ್ ಕ್ವಶನ್ ಪೇಪರ್ 2022ನಲ್ಲಿ ಬಂದಿರತಕ್ಕಂಥ ಪ್ರಶ್ನೆಗಳಿಂದ ಚರ್ಚೆಯನ್ನು ಪ್ರಾರಂಭಿಸೋಣ. ಪ್ರಶ್ನೆ ಏನಿದೆ ಅಂತ ನೋಡ್ರಿ. ಒಂದು ತರಗತಿಯಲ್ಲಿ ಗಂಡು ಮಕ್ಕಳ ಸಂಖ್ಯೆಯು, ಒಂದು ತರಗತಿಯಲ್ಲಿ ಗಂಡು ಮಕ್ಕಳ ಸಂಖ್ಯೆ ಹೆಣ್ಣು ಮಕ್ಕಳ ಸಂಖ್ಯೆಗಿಂತ 5 ಹೆಚ್ಚಾಗೈತಿ ಅಂತ ಹೇಳಿಕೆಯನ್ನು ಕೊಟ್ಟಿದ್ದಾರೆ ಅವರು. ಒಂದು ತರಗತಿಯ ಗಂಡು ಮಕ್ಕಳ ಸಂಖ್ಯೆ ಎಕ್ಸ್ ಅಂತ ಕೊಟ್ಟಿದ್ದಾರೆ ನೋಟೇಶನ್ದಾಗ, ಅದನ್ನ ಎಕ್ಸ್ ಅಂತ ಬರ್ಕೊಳ್ಳೋಣ. ಈಕ್ವಲ್ ಟು ಹೆಣ್ಣು ಮಕ್ಕಳ ಸಂಖ್ಯೆ ವಾಯ್, ಹೆಣ್ಣು ಮಕ್ಕಳ ಸಂಖ್ಯೆ ಇದೆ, ಅದಕ್ಕಿಂತ ಎಷ್ಟು ಹೆಚ್ಚು? 5 ಹೆಚ್ಚು. ಅಂದರೆ x equal to y plus 5 ಅವರು ಹೇಳಿರೋ ಪ್ರಕಾರ. ಆದರೆ ಈ ನಾಲ್ಕು ಆಪ್ಷನ್ ನೋಡಿದ್ರೆ ಎಲ್ಲೂ ಇದು ಕಾಣುವಲ್ತ. ಅದಕ್ಕೆ ಸ್ವಲ್ಪ ಇದನ್ನು ಹೊಂದಾಣಿಕೆ ಮಾಡ್ಕೋಬೇಕು. ಹೆಂಗಂದ್ರೆ ವಾಯ್ ಈ ಕಡೆ ತಗೋಬೇಕು, ಎಕ್ಸ್ ಮೈನಸ್ ವಾಯ್ ಆಕತಿ ಈಕ್ವಲ್ ಟು ಎಷ್ಟು ಆಕತಿ? 5 ಆಕತಿ. ಈಗ ನೋಡ್ರಿ, x minus y equal to 5 option A ಐತಲ್ಲ, ಇದು ನಮಗೆ ಸರಿಯಾಗಿರ್ತಕ್ಕಂಥ ಉತ್ತರ ಆಗ್ತದೆ. ಏನಲ್ಲಿ ಇದರದ ಸರಿ ಉತ್ತರ ನಮಗೆ ಕಾಣಿಸ್ತಾ ಇದೆ. ಇಷ್ಟೇ ಪರಿಹಾರ. ಒಂದಂಕದ ಪ್ರಶ್ನೆ ಐತೆ, ಬಹು ಆಯ್ಕೆ ಪ್ರಶ್ನೆ ಇದೆ. ಮುಂದಿನ ನೋಡ್ರಿ, ಈ ಎರಡು ಜೋಡಿ ರೇಖಾತ್ಮಕ ಸಮೀಕರಣಗಳನ್ನು ಪ್ರತಿನಿಧಿಸ್ತಕ್ಕಂಥ ರೇಖೆಗಳು ಪರಸ್ಪರ ಐಕ್ಯಗೊಂಡ್ರೆ, ಈಗ ಜೋಡಿ ರೇಖಾತ್ಮಕ ಸಮೀಕರಣಗಳನ್ನು ಪ್ರತಿನಿಧಿಸ್ತಕ್ಕಂಥ ರೇಖೆಗಳು ಪರಸ್ಪರ ಏನಾಗಿದ್ದಾವೆ? ಐಕ್ಯ ಆಗಿದ್ದಾವೆ. ಒಂದ್ರ ಮೇಲೆ ಒಂದು ಐಕ್ಯ ಆಗಿದ್ದಾವೆ. ಈ ರೀತಿಯಾಗಿ ಒಂದು ರೇಖೆ ಇದ್ರ ಮೇಲೆ ಇನ್ನೊಂದೇನಾಗದ? ಐಕ್ಯ ಆಗಿದೆ. ಈ ರೀತಿ ಒಂದರ ಮೇಲೆ ಐಕ್ಯ ಆದಾಗ, ಒಂದರ ಮೇಲೆ ಒಂದು ಐಕ್ಯ ಆದಾಗ ಅವು ಎಷ್ಟು ಪರಿಹಾರಗಳನ್ನು ಹೊಂದಿರ್ತವೆ ಅಂತಕ್ಕಂಥದ್ದು ಪ್ರಶ್ನೆ ಇದೆ ಇಲ್ಲಿ. ಒಂದರ ಮೇಲೆ ಒಂದು ಐಕ್ಯ ಆಗಿರೋದ್ರಿಂದ ಸಾಮಾನ್ಯ ಬಿಂದುಗಳು ಎರಡು ಸಮೀಕರಣಕ್ಕೆ ಸಂಬಂಧಪಟ್ಟಾಗೆ ಅನಂತ ಬರ್ತಾವೆ. ಆ ಕಾರಣಕ್ಕೋಸ್ಕರ ಅಪರಿಮಿತ ಪರಿಹಾರ ಅಂತ ಹೇಳ್ಬೇಕು. ಎಷ್ಟು ಪರಿಹಾರ ಅಂದರೆ ಅಪರಿಮಿತ ಪರಿಹಾರ ಅಂತಕ್ಕಂಥ ತೀರ್ಮಾನಕ್ಕೆ ನಾವು ಬರ್ತೀವಿ. ಇಷ್ಟೇ ಹೇಳೋದಿದೆ. ಇದು ಕೂಡ ಒಂದು ಅಂಕದ ಪ್ರಶ್ನೆ ಆಗಿದೆ. ಇನ್ನು ಮುಂದಿನ ಒಂದು ಸಮೀಕರಣದ ಜೋಡಿ ಕೊಟ್ಟಿದ್ದಾರೆ, ಇದನ್ನು ಬಿಡಿಸೋದಿದೆ. ಎಲ್ಲರೂ ನನ್ನ ಜೊತೆ ಬಿಡಿಸ್ತಾ ಹೋಗ್ರಿ. ಮೊದಲ 2x plus y equal to 7 ಬರೀರಿ. ಅದರ ಕೆಳಗನ ಕರೆಕ್ಟನ ಎಕ್ಸ್ ಕೆಳಗೆ ಎಕ್ಸ್ ಬರುವಂಗ, ವಾಯ್ದ ಕೆಳಗೆ ವಾಯ್ ಬರುವಂಗ, x minus y equal to 2 ಅದಲ್ಲ, ಇದನ್ನು ಬರೀರಿ. ಈಗ ಏನು ಮಾಡೋಣ ಅಂದ್ರೆ ಇವೆರಡು ಸಮೀಕರಣಗಳನ್ನು ಕೂಡಿಸ್ತಕ್ಕಂಥ ಕೆಲಸ ಮಾಡೋಣ. ಪ್ಲಸ್ ವೈ ಮತ್ತು ಮೈನಸ್ ವೈ ಕ್ಯಾನ್ಸಲ್ ಆಗ್ತೈತಿ. ಇದಕ್ಕೆ ಸಮೀಕರಣ 1 ಅನ್ರಿ, ಇದಕ್ಕೆ 2 ಅನ್ರಿ. ಇವೆರಡನ್ನು ಕೂಡಿಸ್ತಾ ಇದ್ದೀನಿ ನಾನು. ಕೂಡಿಸಿ ಆದಮೇಲೆ plus y minus y cancel ಆಯಿತು. 2x ಮತ್ತು ಎಕ್ಸ್ ಕೂಡಿಸಿದ್ರೆ ಎಷ್ಟಾಯ್ತು ನೋಡ್ರಿ, 3x ಆಯಿತು. 3x is equal to 7 2 ಕೂಡಿಸಿದ್ರೆ 7 2 ಕೂಡಿಸಿದ್ರೆ 9. ಅಂದರೆ ಎಕ್ಸ್ ಈಕ್ವಲ್ ಟು ಎಷ್ಟಾಗ್ತದೆ? 9 ಬಾಗ್ಲೆ 3, 3 ಒಂದ್ಲೆ 3 ಮೂರ್ಲೆ. ಅಂದರೆ ಎಕ್ಸ್ is equal to ಎಷ್ಟು ಬಂತು? 3 ಬಂತು. ಇಲ್ಲಿ ನಾವು ಎರಡನೇ ಸಮೀಕರಣ ಬಳಸೋಣ. ಎರಡನೇ ಸಮೀಕರಣದಿಂದ ಏನು ಬರ್ಲಿಕ್ಕೆ ಸಾಧ್ಯ ಆಗ್ತದ? X minus y is equal to ಎಷ್ಟದ? 2 ಅದ. X minus y equal to 2.
X minus y equal to 2 ಅಂತ ಇದೆ. ಎಷ್ಟನೇ ಸಮೀಕರಣ? ಎರಡನೇ ಸಮೀಕರಣ. ಎರಡನೇದನ್ನು ನಾನು ಮತ್ತೆ ಬರ್ಕೊಂಡಿದ್ದೀನಿ ಅಲ್ಲಿ. ಅಲ್ಲಿ ಏನು ಮಾಡ್ತೀನಿ ಈಗ? ಎಕ್ಸ್ದ ಬೆಲೆಯನ್ನು ಹಾಕ್ತೀನಿ. ಎಕ್ಸ್ ಈಕ್ವಲ್ ಟು ಎಷ್ಟಿದೆ? 3 ಬಂದಿದೆ, 3 ಹಾಕ್ರಿ. 3 ಮೈನಸ್ ವೈ ಈಕ್ವಲ್ ಟು ಎಷ್ಟಪ್ಪ ಅಂದರೆ 2. ಆ ಮೈನಸ್ ವೈ ಆ ಕಡೆ ತೊಗೊಳ್ಳೋಣ, 2 ಈ ಕಡೆ ತೊಗೊಂಬರೋಣ. 3 ಮೈನಸ್ 2 ಈಕ್ವಲ್ ಟು ಎಷ್ಟಾಗ್ತದೆ? ವೈ ಆಗ್ತದೆ. ಅಂದರೆ ವೈ ಈಕ್ವಲ್ ಟು 3ರಾಗ 2 ಹೋದ್ರೆ ಎಷ್ಟು ಬರ್ತದೆ ನೋಡ್ರಿ, 1 ಬರ್ತದೆ. ಇಷ್ಟೇ ಪರಿಹಾರ. ಇಲ್ಲಿ ಎಕ್ಸ್ is equal to ಎಷ್ಟಾಯಿತು? 3 ಆಯಿತು. ತೀರ್ಮಾನ ಬರ್ರಿ, ಎಕ್ಸ್ ಈಕ್ವಲ್ ಟು 3 ಮತ್ತು ವೈ ಈಕ್ವಲ್ ಟು 1 ಅಂತಕ್ಕಂಥ ತೀರ್ಮಾನವನ್ನು ನಾವು ಹೇಳ್ತೀವಿ. ಇದಿಷ್ಟು ಈ ಒಂದು ಪ್ರಶ್ನೆಗೆ ಪರಿಹಾರ. ಮುಂದಿನ ಪ್ರಶ್ನೆ ಏನಂತ ಬಂದಿದೆ ನೋಡ್ರಿ, ದಯವಿಟ್ಟು ಎಲ್ಲರೂ ಗಮನಿಸಬೇಕು. ನಕ್ಷೆ ವಿಧಾನದಿಂದ ಬಿಡಿಸುತ್ತೆ. X plus y equal to 5 ಮೊದಲನೇ ಸಮೀಕರಣ ಇದೆ, ಎರಡನೇದು 2x plus y equal to 7 ಇದೆ. ಮೊದಲನೇದು x plus y equal to 5, ಇದು ಬಹಳ ಸಲ ಈ ಸಮೀಕರಣ ರಿಪೀಟ್ ಮಾಡಿದ್ದಾರೆ. X plus y equal to 5 ಸುಲಭನೂ ಇದೆ. ವಾಯ್ಗೆ ಬಿಡಿಸ್ಕೋಬೇಕು ಮೊದಲನೇ ಕೆಲಸ, 5 ಮೈನಸ್ ಎಕ್ಸ್ ಆಗ್ತದೆ. ಆಮೇಲೆ ನಾವು ಎಕ್ಸ್ಗೆ 3 ಕನಿಷ್ಠ ಬೆಲೆಗಳನ್ನು ತಗೋಬೇಕು, ಎಕ್ಸ್, ವಾಯ್ ಮತ್ತು x, y. Standard values 0 ತಗೋರಿ, ಈಸಿಲಿ 5 ಆಗ್ತದೆ ಉತ್ತರ. ಆಮೇಲೆ 5 ಹಾಕ್ರಿ. ಆಮೇಲೆ ಇನ್ನೊಂದು ಬೆಲೆ ಏನು ತಗೊಳ್ಳೋಣ ಅಂದ್ರೆ 2 ತಗೋರಿ ಅಥವಾ 3 ತಗೋರಿ, ನಡೀತದೆ ಯಾವುದು. ಎಕ್ಸ್ ಈಕ್ವಲ್ ಟು 0 ಹಾಕಿದ್ರೆ ಏನಾಗ್ತದೆ? ಒಂದು ಸ್ವಲ್ಪ ಲೆಕ್ಕಾಚಾರ ಮಾಡಿಟ್ರೆ ಒಳ್ಳೆಯದು. ನೋಡಿದ್ರೆ ನಿಮ್ಗೆ ಬರ್ಲಿಕ್ಕೆ ಆಗ್ತದೆ, ಸಾಧ್ಯ ಆಗ್ತದೆ, ಆದರೂ ಲೆಕ್ಕಾಚಾರ ಮಾಡೋಣ. ಎಕ್ಸ್ ಈಕ್ವಲ್ ಟು 0 ಆದರೆ ವೈ ಈಕ್ವಲ್ ಟು ಎಷ್ಟಾಗ್ತದೆ? 5 ಮೈನಸ್ ಎಕ್ಸ್ದ ಬೆಲೆ 0 ತೊಗೊಂಡಿದ್ರಿ, 5ರಾಗ 0 ಕಳೀತೀರಿ, 5ರಾಗ 0 ಕಳೆದ್ರೆ ಉಳಿದ ಎಷ್ಟಲ್ಲಿ 5 ಉಳಿತು. ಅಂದರೆ 0 ಆದಾಗ ವಾಯ್ನ ಬೆಲೆ ಎಷ್ಟು? 5. ಹೀಗಾಗಿ ಇದು ಎಷ್ಟಾಗ್ತದೆ? 0, 5 ಆಗ್ತದೆ. ಎರಡನೇ ಬೆಲೆ ಎಕ್ಸ್ is equal to 5 ಆದರೆ, ಎಕ್ಸ್ ಈಕ್ವಲ್ ಟು 5 ಆದಾಗ ವಾಯ್ನ ಬೆಲೆ ನೋಡಿ, 5 ಮೈನಸ್ ಎಕ್ಸ್ ಇದೆ, ಎಕ್ಸ್ ಅಂದರೆ 5 ತೊಗೊಂಡಿದ್ದಾರೆ, 5 ಮೈನಸ್ 5 ಅಂದರೆ ಎಷ್ಟು ಬರ್ತದೆ? 0 ಬರ್ತದೆ. 5 ಇದ್ದಾಗ ಎಷ್ಟಾಯಿತು? 0 ಆಯಿತು, 5, 0. ಇನ್ನು ಎಕ್ಸ್ ಈಕ್ವಲ್ ಟು 2 ಆದಾಗ, ಎಕ್ಸ್ ಈಕ್ವಲ್ ಟು 2 ಆದರೆ y equal to ಎಷ್ಟಾಗ್ತದೆ ನೋಡ್ರಿ, 5 ಮೈನಸ್ ಎಕ್ಸ್, ಎಕ್ಸ್ ಅಂದರೆ ಎಷ್ಟು? 2, 5ರಾಗ 2 ಹೋದ್ರೆ ಎಷ್ಟು ಬರ್ತದೆ? 3 ಬರ್ತದೆ. ಎಕ್ಸ್ ಈಕ್ವಲ್ ಟು 2 ಇದ್ದಾಗ ವಾಯ್ನ ಬೆಲೆ ಎಷ್ಟು? 3. ಹೀಗಾಗಿ 2, 3 ಬರ್ತದೆ. ಮೊದಲನೇ ಸಮೀಕರಣಕ್ಕೆ ನಿರ್ದೇಶಾಂಕ ಪಟ್ಟಿಯನ್ನು ತಯಾರು ಮಾಡ್ಕೊಂಡಿವಿ. ಇದೇ ರೀತಿ ಎರಡನೇ ಸಮೀಕರಣ ಏನಿದೆ? 2x plus y equal to 7 ಇದೆ. 2x plus y equal to 7 ಬರ್ಕೊಡ್ರಿ ಎಲ್ಲರೂ. 2x plus y equal to 7 ಬರ್ಕೊಡ್ರಿ. ಈಗ ಏನು ಮಾಡೋದೈತಪ್ಪ ಅಂತಂದ್ರೆ ವಾಯ್ಗೆ ಬಿಡಿಸೋದಿದೆ. ವಾಯ್ನೂ ಬಿಡಿಸಿದ್ರೆ y equal to 7 minus ಎಷ್ಟಾಗ್ತದೆ? 2x ಆಗ್ತದೆ. ಇಲ್ಲಿ ನಾವು ಬೆಲೆಗಳನ್ನು ಆಯ್ಕೆ ಮಾಡ್ಕೋಬೇಕು, ಎಕ್ಸ್, ವಾಯ್ ಮತ್ತು ಎಕ್ಸ್ ಕಾಮ ವಾಯ್. ಎಕ್ಸಕ್ಕೆ ನಾನು ಮೊದಲನೇ ಬೆಲೆ 1 ತೊಗೊಳ್ತೀನಿ. 1 ತೊಗೊಂಡ್ರೆ ಅಲ್ಲಿ 2 ಒಂದಲೇ 2, 7ರಾಗ 2 ಹೋದ್ರೆ 5 ಬರ್ತದೆ. 4 ತೊಗೋಬೋದು. 4 ತೊಗೊಂಡ್ರೆ 4 2 8, 7 8ರ ವ್ಯತ್ಯಾಸ -1 ಬರ್ತದೆ, ಅದು ಸರಳ ಆಗ್ತದೆ. ಇನ್ನು 3 ತೊಗೋಬೋದು. 3 ತೊಗೊಂಡ್ರೆ ಅಥವಾ 4 ತೊಗೊಂಡಿದ್ದೀನಿ, 5 6 ತೊಗೊಂಡ್ರೆ ಏನಾಗ್ತದೆ, ಅದು ನಡೀತದೆ. 6 ಬೇಡ, ದೊಡ್ಡದಾಗ್ತದೆ. 3 ತೊಗೊಂಬಿಡ್ರಿ. ನೋಡ್ರಿ, 3 ತೊಗೊಂಡ್ರೆ ಏನಾಗ್ತದೆ ನೋಡೋಣ, ಲೆಕ್ಕಾಚಾರ ಮಾಡ್ಕೊಳ್ಳೋಣ. ಸರಿ, ಎಲ್ಲರೂ ತಾವು ಇಷ್ಟು ಬರೆದಿದ್ದೀರಿ ಅಂತ ಅಂದ್ಕೊತೀನಿ. ವ್ಯಾಲ್ಯೂಸನ್ನು ಬಿಡಿಸ್ತಾ ಹೋಗೋಣ ನೋಡ್ರಿ. ಎಕ್ಸ್ is equal to 1 ಆದರೆ, ಎಕ್ಸ್ ಈಕ್ವಲ್ ಟು 1 ಆದರೆ ವೈ ಈಕ್ವಲ್ ಟು, ಸಮೀಕರಣವನ್ನು ಗಮನಿಸ್ರಿ ಎಲ್ಲರೂ. 7 ಮೈನಸ್ 2x ಇದೆ, 7 ಹಾಗೆ ಬರ್ಕೊಡ್ರಿ, ಮೈನಸ್ 2, ಎಕ್ಸನ ಬೆಲೆ ಎಷ್ಟಿದೆ, 1 ಇದೆ, 1ನ್ನು ಆದೇಶಿಸ್ರಿ, ಇಂಟು 1 ಅಂದರೆ 7 ಮೈನಸ್ 2, 7ರಾಗ 2 ಕಳೆದ್ರೆ ಎಷ್ಟು ಬಂತು, 5 ಬಂತು. 7 ಮೈನಸ್ 2 ಉತ್ತರ ಎಷ್ಟು ಬಂತು, 5 ಬರ್ತದೆ. ಅಂದರೆ ಒಂದಿದ್ದಾಗ 5 ಆಯ್ತು, ಮೊದಲನೇ ಬೆಲೆ 1, 5 ಆಯ್ತು. ಇನ್ಮೇಲೆ ಮುಂದಿನ ಬೆಲೆ ಎಕ್ಸ್ is equal to ಎಷ್ಟು ತೊಗೊಂಡಿದ್ರಿ, 4 ಅಂತ ಆಯ್ಕೆ ಮಾಡ್ಕೊಂಡಿದ್ರಿ. 4 ಆದರೆ ವೈ ಈಕ್ವಲ್ ಟು 7 ಮೈನಸ್ ನೋಡಿ 2 ಗುಂಡ್ಲೆ 4, 2 ಎಕ್ಸ್ ಇದೆಯಲ್ಲ ಅಲ್ಲಿ 2 ಗುಂಡ್ಲೆ 4 ಹಾಕಬೇಕು. ಅಂದರೆ 7 ಮೈನಸ್ 4 2 ಎಷ್ಟು, 8, ವ್ಯತ್ಯಾಸ 1, ದೊಡ್ಡಂಗೆ ಚಿಹ್ನೆ ಇಡ್ತೀರಿ, ಮೈನಸ್ 1 ಆಗತ್ತೆ. ಇನ್ನು ಎಕ್ಸ್ ಈಕ್ವಲ್ ಟು 3 ಆದರೆ, ಎಕ್ಸ್ ಈಕ್ವಲ್ ಟು 3 ಆದರೆ ವೈ ಈಕ್ವಲ್ ಟು 7 ಮೈನಸ್ 2 ಗುಂಡ್ಲೆ 3, 2 3 6, 7ರಾಗ 6 ಕಳೆದ್ರೆ ಬರ್ತಕ್ಕಂತಹ ಬೆಲೆ ಎಷ್ಟು ಅಂತಂದರೆ 1 ಬರ್ತದೆ. 7 ಮೈನಸ್ 6 ನಿಮಗೆ 1 ಕೊಡ್ತದೆ. ಅಂದರೆ 4 ಇದ್ದಾಗ ಮೈನಸ್ 1 ಬಂತು, 3 ಇದ್ದಾಗ ಎಷ್ಟು ಬಂದಿದೆ, 1 ಬಂದಿದೆ. 3 1 3 1. ಹಾಗಾಗಿ 4 ಮೈನಸ್ 1, ಆಮೇಲೆ ಇನ್ನೊಂದು ನಿರ್ದೇಶಾಂಕ ಎಷ್ಟಾಗ್ತದೆ, 3, 1 ಆಗ್ತದೆ. ಇದು ನಮ್ಮ ಎರಡನೇ ಸಮೀಕರಣಕ್ಕೆ ನಿರ್ದೇಶಾಂಕ ಪಟ್ಟಿಯನ್ನು ತಯಾರು ಮಾಡ್ಕೊಂಡ್ರಿ. ಇನ್ನು ಮೇಲೆ ನೀವು ಏನು ಮಾಡಬೇಕು ಅಂತಂದ್ರೆ ನೋಡ್ರಿ, ಈ ಎಕ್ಸ್ ಅಕ್ಷ ವಾಯ್ ಅಕ್ಷ ಈ ನಿರ್ದೇಶಾಂಕ ವ್ಯವಸ್ಥೆಯನ್ನು ಎಲ್ಲರೂ ಸಿದ್ಧಪಡಿಸ್ಕೊಡ್ರಿ. ಆಮೇಲೆ ಈ ಕಾರ್ನರ್ದಾಗ ಮೇಲೆ ಪ್ರಮಾಣ ಬರೀರಿ. ಎಕ್ಸ್ ಅಕ್ಷದ ಮೇಲೆ 1 ಸೆಂಟಿಮೀಟರ್ ಅಂದ್ರೆ 1 ಸೆಂಟಿಮೀಟರ್ is equal to 1 ಮಾನ. ಆಮೇಲೆ ವಾಯ್ ಅಕ್ಷದ ಮೇಲೆ 1 ಸೆಂಟಿಮೀಟರ್ is equal to 1 ಮಾನ ಅಂತಕ್ಕಂಥದ್ದನ್ನು ನಿಗದಿಪಡಿಸ್ಕೊಡ್ರಿ. ಆಮೇಲೆ ಈ ಒಂದು ನಿರ್ದೇಶಾಂಕ ಪಟ್ಟಿಯಲ್ಲಿ ನಾನು ಇಲ್ಲಿ ಗುರುತಿಸೋದಕ್ಕೆ ಅನುಕೂಲ ಆಗಲಿ ಅಂತ ಇನ್ನೊಂದು ಸಲ ಬರಿತಾ ಇದ್ದೀನಿ ಈ ನಿರ್ದೇಶಾಂಕಗಳನ್ನು, ಎಕ್ಸ್ ವೈ ಆಮೇಲೆ ಎಕ್ಸ್ ಕಾಮ ವೈ. ನೋಡ್ರಿ, 0 5 5 0 2 3, 0 5 5 0 ಆಮೇಲೆ 2 3 ಇದೆ. ನೆಕ್ಸ್ಟ್ 1 5 4 ಮೈನಸ್ 1, 1 5 4 ಮೈನಸ್ 1, ಆಮೇಲೆ 3 1 ಇದೆ, 3 1 ಇದೆ.
ಸೊ ಇಷ್ಟು ಬೆಲೆಗಳಿದ್ದಾವೆ. ಇವುಗಳನ್ನು ಗುರುತಿಸ್ತಕ್ಕಂಥ ಕೆಲಸವನ್ನು ನಾವೇನು ಮಾಡಬೇಕು? ಸರಿ, ಮೊದಲನೇ ಬಿಂದು ಏನಿದೆ? 0, 5 ಇದೆ. 0, 5 ಎಲ್ಲಿ ಬರ್ತದೆ ಅಂತ ಇಲ್ಲಿ ನೋಡ್ರಿ. ಈ ನಕ್ಷೆಯಲ್ಲಿ 0, 5 ಎಲ್ಲಿ ಬರ್ತದೆ ಅನ್ನೋದನ್ನು ನಾವು ಗುರುತಿಸ್ಕೋಬೇಕು. 0 5, ಎಕ್ಸ್ ಈಕ್ವಲ್ ಟು 0 ಐತೆ ಅಂದ್ರೆ ಅದು ಕಂಪಲ್ಸರಿ ವಾಯ್ ಅಕ್ಷ ಮೇಲೆ ಬರ್ತೈತಿ. ವಾಯ್ ಅಕ್ಷ ಮೇಲೆ 5 ಎಲ್ಲಿ ಐತೆ ನೋಡಿ, ಇದು ನಿಮಗೆ ಬಿಂದು 0, 5 ಆಯ್ತು. ನೆಕ್ಸ್ಟ್ ಏನಿದೆ ನೋಡ್ರಿ, 5 0 ಇದೆ. 5, 0, 5 0 ಬಿಂದುವನ್ನು ಗುರುತಿಸೋಣ. 5 0 ಎಲ್ಲಿದೆ? 5 0 ಇಲ್ಲಿ ನೋಡ್ರಿ, ಇದು 5, 0 ಆಯ್ತು ನಮಗೆ. 5, 0. Y 0 ಅಂದ್ರೆ ಅದು ಎಕ್ಸ್ ಅಕ್ಷದ ಮೇಲೆ ಬರ್ತದೆ. ಎಕ್ಸ್ 0 ಅಂದ್ರೆ ಅದು ಕಂಪಲ್ಸರಿ ಎಲ್ಲಿ ಆಗ್ತೈತಿ? ವಾಯ್ ಅಕ್ಷದ ಮೇಲೆ ಬರ್ತದೆ ಅನ್ನೋದನ್ನು ನೆನಪಿನಲ್ಲಿ ಇಟ್ಕೊಳ್ರಿ. ಇನ್ನು ಎಕ್ಸ್ ಮೇಲೆ 2, ವಾಯ್ದ ಮೇಲೆ 3, 2, 3 ಈ ಬಿಂದು ಎಲ್ಲಿ ಬರ್ತದೆ? 2 3. ಎಕ್ಸ್ ಮೇಲೆ 2, ವಾಯ್ದ ಮೇಲೆ ಎಷ್ಟು? 3 ಅಂದರೆ 2 3, 2, 3. ಈಗ ಮೂರು ಬಿಂದುಗಳನ್ನ ಗುರುತಿಸ್ಕೊಂಡ್ರಿ. ಇಲ್ಲಿ ಒಂದನೇ ಬೆಲೆ ಇದೆ, ಆಮೇಲೆ ಇಲ್ಲಿ ಎರಡನೇದಿದೆ, ಆಮೇಲೆ ಇಲ್ಲಿ ಮೂರನೇದಿದೆ. ಈ ಮೂರು ಬಿಂದುಗಳನ್ನು ಒಂದು ಅಳತೆ ಪಟ್ಟಿ ತಗೊಂಡ, ಸ್ಕೇಲ್ ತಗೊಂಡ ಕರೆಕ್ಟಾಗಿ ಲೈನ್ನಾಗ ಹಿಡಿದ ಸೇರಿಸ್ಬೇಕು. ಇವು ಲೈನ್ನಲ್ಲಿ ಬಂದಿಲ್ಲ ಅಂದರೆ ನೀವೆಲ್ಲರೂ ಯಾವ್ದಾರು ಒಂದು ಬೆಲೆ ತಗೊಳ್ಳೋದನ್ನ ತಪ್ಪಿರ್ತೀರಿ ಅಂತ ನಂಗೆ. ಸರಿ, ಇವಾಗ ನಾವೇನು ಮಾಡೋಣ ಅಂದ್ರೆ ಮುಂದಿನ ಬೆಲೆಗಳನ್ನ ಗುರುತಿಸ್ತಕ್ಕಂಥ ಕೆಲಸ ಮಾಡೋಣ. ಅಷ್ಟಲ್ದ ಇದನ್ನ ಬರ್ದ ಬಿಡ್ರಿ. ಎಕ್ಸ್ ಪ್ಲಸ್ ವೈ ಈಕ್ವಲ್ ಟು ಎಷ್ಟಿದು? 5. X plus y equal to 5. Next ಏನಿದೆ? 1 5 ಇದೆ, ಆಮೇಲೆ 4 -1 ಇದೆ, ಆಮೇಲೆ 3, 1 ಇದೆ. ಈ ಮೂರು ಬಿಂದುಗಳನ್ನ ಗುರುತಿಸೋಣ. ಎಕ್ಸ್ ಅಕ್ಷದ ಮೇಲೆ ಒಂದಿದ್ದಾಗ ವಾಯ್ದ ಮೇಲೆ 5, 1, 5 ಅಂದರೆ ಎಲ್ಲಿ ಬರ್ತದೆ ನೋಡ್ರಿ, 1, 5 ಇಲ್ಲಿ ಬರ್ತದೆ. ಇನ್ನು ಎರಡನೇ ಬೆಲೆ 4 -1 ಇದೆ. ಎಕ್ಸ್ ಅಕ್ಷದ ಮೇಲೆ 4, ವಾಯ್ದ ಮೇಲೆ -1, 4, ಎಷ್ಟು? -1. ಇದು ಎರಡನೇ ಬೆಲೆ. ಇದನ್ನು ಗುರುತಿಸ್ಲಿಕ್ಕೆ ಬರ್ಬೇಕು ನಿಮಗೆ. ನಿರ್ದೇಶಾಂಕ ವ್ಯವಸ್ಥೆಯಲ್ಲಿ ಬಿಂದುಗಳನ್ನು ಗುರುತಿಸೋದನ್ನೆಲ್ಲ 8th 9th ಅಲ್ಲಿಂದ ಪ್ರಾಕ್ಟೀಸ್ ಮಾಡಿಸಿರ್ತಾರೆ ನಿಮಗೆ. ಮೂರನೇ ಬೆಲೆ ಎಷ್ಟು? 3 ಇದ್ದಾಗ ಎಷ್ಟಿದೆ? 1 ಇದೆ. 3 1. ಎಕ್ಸ್ ಅಕ್ಷದ ಮೇಲೆ 3, ಐದು ಮೇಲೆ 1, 3 1 ಎಲ್ಲಿ ಬರ್ತದೆ? ಇಲ್ಲಿ ಬರ್ತದೆ. ಇದು ನಮಗೆ 3, 1 ನಿರ್ದೇಶಾಂಕ ಆಗ್ತದೆ. ಸರಿ, ಇಲ್ಲಿ ನೋಡ್ರಿ, ಇಲ್ಲಿ ಒಂದನೇ ಬೆಲೆ ಐತಿ, ಇಲ್ಲಿ ಎರಡನೇ ಬೆಲೆ ಐತಿ, ಆಮೇಲೆ ನಿಮಗೆ ಇಲ್ಲಿ ಮೂರನೇ ಬೆಲೆ ಐತಿ. ಈ ಮೂರನ್ನು ಒಂದು ಸ್ಕೇಲ್ ತೊಗೊಂಡು ಏನು ಮಾಡ್ಬೇಕು ನೀವು? ಸೇರಿಸ್ಬೇಕು. ಹಿಂಗೆ ಸೇರಿಸಿದ್ರೆ ನಿಮಗೆ ನಕ್ಷೆ ಸಿಗ್ತದೆ. ಇದು ಯಾವುದಪ್ಪ ನಕ್ಷೆ ಅಂತಂದ್ರೆ ಈಗ ಸಿಕ್ಕಿದ್ದು 2x plus y equal to ಎಷ್ಟಿದೆ? 7 ಇದೆ. 2x plus y equal to 7 ಇದೆ. ಈಗ ಈ ಎರಡೂ ಛೇದನ ಬಿಂದುವನ್ನು ನಾವು ಗಮನಿಸಬೇಕು. ಈ ಛೇದನ ಬಿಂದು ಇಲ್ಲಿದೆ, ಅಲ್ಲಿ ನೇರವಾಗಿ ಎಕ್ಸ್ ಅಕ್ಷಕ್ಕೆ ಮತ್ತು ವಾಯ್ ಅಕ್ಷಕ್ಕೆ ಬರಬೇಕು. ಎಕ್ಸ್ ಅಕ್ಷಕ್ಕೆ ಬಂದ್ರೆ ಅದು ಎರಡರಲ್ಲಿ ಸೇರ್ತಾ ಇದೆ, ವಾಯ್ ಬಂದರೆ ಎಲ್ಲಿ ಸೇರ್ತಾ ಇದೆ? ಮೂರರಲ್ಲಿ ಸೇರ್ತಾ ಇದೆ. ಹೀಗಾಗಿ ಪರಿಹಾರ ಏನು ಅಂದರೆ ಎಕ್ಸ್ ಈಕ್ವಲ್ ಟು 2 ಮತ್ತು ವಾಯ್ ಈಕ್ವಲ್ ಟು 3. ಅದನ್ನು ಬರಿಬೇಕು ಈ ಕಡೆ. ನಕ್ಷೆಯಿಂದ ಏನಪ್ಪ ನಿಮ್ಮ ಪರಿಹಾರ ಅಂದರೆ ಎಕ್ಸ್ನ ಬೆಲೆ 2, ಆಮೇಲೆ ವಾಯ್ನ ಬೆಲೆ 3 ಅಂತಕ್ಕಂಥದ್ದನ್ನು ಕಾಣ್ತೀವಿ. ಇಷ್ಟೇ, ಭಾಳ ಸುಲಭ ಇದೆ. ಮತ್ತು ಇದೇ ಪ್ರಕಾರದ ಪ್ರಶ್ನೆ ಈ ಹಿಂದಕ್ಕೂ ಬಂದಿದೆ. ತಾವೆಲ್ಲ ಈ ಪ್ರಕಾರದ ಪ್ರಶ್ನೆ ಒಟ್ಟಾರೆ ಎಲ್ಲೂ ತಪ್ಪಲಾರ್ದ ಅಷ್ಟು ಮಾರ್ಕ್ಸ್ ತಗೊಳ್ಳಿಕ್ಕೆ ಬೇಕು. ಸರಿ, ಮುಂದಿನ ಒಂದು ಪ್ರಶ್ನೆಗೆ ಸಾಗೋಣ. ಪ್ರಿಪ್ರೇಟರಿ 2022ಗೆ ಏನಂತ ಪ್ರಶ್ನೆ ಇದೆ ಅಂತ ನೋಡ್ರಿ. 4x - 8y equal to 11 ಇದೆ. ಈ ಸಮೀಕರಣವು ಪ್ರತಿನಿಧಿಸುವ ರೇಖೆಗೆ ಸಮಾಂತರವಾಗಿರುವ ರೇಖೆಯು. ಸರಿ, ಇದಕ್ಕೆ ಸಮಾಂತರ ಆಗಿರ್ತಕ್ಕಂಥದ್ದು. ಅದು ಸಮಾಂತರ ಆಗಿರ್ಬೇಕಂದ್ರೆ ಕಂಡೀಷನ್ ಏನು ಬರ್ಬೇಕು ನಮಗೆ? A1 by A2 equal to B1 by B2 ಬರಬೇಕು ಒಂದನೇದು. ಅದು not equal to ಏನಾಗಿರ್ಬೇಕು? C1 by C2. ಸರಿ, A1 by A2 ಈ ಒಂದೊಂದು ಚೆಕ್ ಮಾಡ್ಕೊತ ಹೋಗ್ಬೇಕು ನಾವು. ನಾನು ಇದು ಆಗ್ತೈತಿ, ನಾನು ಒಂದನೇದು ನೋಡ್ತೀನಿ. ಇಲ್ಲಿ ನೋಡ್ರಿ, ಅನುಪಾತಗಳನ್ನ ನೋಡ್ತಾ ಹೋಗೋಣ. 4 ಡಿವೈಡ್ ಬೈ 4, ಹೌದಾ? 4 divide by 4 equal to -8 divided by -16, -8 divide by -16, 8 ಒಂದಲೇ 8 ಎರಡಲೇ, ಇದು ಸೇಮ್ ಆಗೋದಿಲ್ಲ ನೋಡಿ. ಇದು ಒಂದು ಒಂದು ಬರ್ತದೆ. 4 ಬಾಗಿಲು 4 ಅಂದ್ರೆ ಎಷ್ಟು ಬರ್ತದೆ? 1 ಬರ್ತದೆ. ಇದು ಒಂದು, ಇದು ಯಾವುದಕ್ಕೆ ಸಮ ಆಗೋದಿಲ್ಲ. 8 ಒಂದಲೇ 8 ಎರಡಲೇ ಅಂದರೆ 1/2 ಬರ್ತದೆ. A1 upon A2 equal to B1 by B2 ಬರಬೇಕು. ಅಂದರೆ ಇದು ಆಗೋದಿಲ್ಲ ಅಂತಕ್ಕಂಥ ತೀರ್ಮಾನಕ್ಕೆ ಬಂದ್ವಿ ನಾವು. ಇನ್ನು ಎರಡನೇದಕ್ಕೆ ಹೋಗೋಣ. ಹಂಗೆ ಊರಲ್ಲೇನ ನೋಡ್ರಿ, 4 ಬಾಗ್ಲೆ 2 ಅಂದರೆ 2 ಬರ್ತದೆ, -8 ಬಾಗ್ಲೆ 4 ಅಂದ್ರೆ -2 ಬರ್ತದೆ. ಹಿಂಗಾಗಿ ಇದು ಸಮ ಆಗೋದಿಲ್ಲ. A1 by A2 equal to B1 by B2 ಅಂತೂ ಕಂಪಲ್ಸರಿ ಆಗಬೇಕಾ? ಅವೆರಡು ಚೆಕ್ ಮಾಡೋಣ, ಆಮೇಲೆ C1 by C2 ಹೋಗೋಣ ಅಂತ. ಅದಂದರೆ ಎರಡನೇದು ಆಗೋದಿಲ್ಲ ಅಂತ ಗೊತ್ತಾಯ್ತು. ಇನ್ನು ನೋಡ್ರಿ, 4/8 ಎಕ್ಸನ ಸಗುಣಕ ನೋಡ್ರಿ, 4 ಡಿವೈಡ್ ಬೈ ಆಪ್ಷನ್ ಸಿ ಐತಲ್ಲ, ಇದು ಎಕ್ಸ್ಟ್ರಾ ಬಂದೈತಿ, ಇದನ್ನ ಕನ್ಫ್ಯೂಷನ್ ಮಾಡ್ಕೊಬೇಡ್ರಿ. ಸಿ ಐತಲ್ಲ, ಸಿ ಆಪ್ಷನ್ ಅದ್ರದ್ದು ಎಕ್ಸನ ಸಗುಣಕ, ಇಲ್ಲಿ ಎಕ್ಸನ ಸಗುಣಕ ನೋಡ್ರಿ. 4 ಬಾಗ್ಲೆ 8 ಅಂದರೆ ಎಷ್ಟು? 4 ಒಂದ್ಲೆ 4 ಎರಡ್ಲೆ 1/2 ಬರ್ತದೆ. -8 ಬೈ -16 ಅದು 1/2 ಬರ್ತದೆ. ಅಂದ್ರೆ ಮುಂದಿನದಕ್ಕೆ ಸರಿ ಹೋಗ್ಬೋದು. ಇದು ಇದನ್ನು ತಗೊಳ್ಳೋಣ, ಪರಿಗಣಿಸೋಣ. ಲಕ್ಷ ಕೊಡ್ರಿ. ಈಗ ನಾನು ಈಗೇನು ತಗೊಳ್ತಾ ಇದ್ದೀನಿ, ಆಪ್ಷನ್ ಸಿ ಐತಲ್ಲ, ಅದಕ್ಕೆ ಅನುಪಾತಗಳನ್ನು ನೋಡ್ತಾ ಇದ್ದೀನಿ. A1 by A2, A1 upon A2 ಲೆಕ್ಕಾಚಾರ ಮಾಡ್ಕೊಳ್ಳೋಣ. A1 by A2 ಅಂದರೆ 4 ಬಾಗಲೇ ಎಷ್ಟು? A2 ಅಂದರೆ ಎಷ್ಟಿದೆ? 8 ಇದೆ. 4 ಒಂದಲೇ 4 ಎರಡಲೇ ಅಂದರೆ 1/2 ಬಂತು. ಹಂಗೆ ಇನ್ನು B1 by B2 ಮಾಡೋಣ. B1 upon B2, B1 by B2. B1 ಅಂದರೆ ಏನು? ವಾಯಿನ ಸಗುಣಕ ನೋಡ್ಬೇಕು ಮೊದಲನೇ ಸಮೀಕರಣದಾಗ, ಅದು -8 ಐತಿ. ಎರಡನೇದ್ರೊಳಗೆ ಏನೈತಿ? -16 ಅದ. -8 ಬಾಗ್ಲೆ -16, -8 ಬಾಗ್ಲೆ -16, 8 ಒಂದ್ಲೆ 8 ಎರಡ್ಲೆ ಅಂದರೆ ಎಷ್ಟು ಬಂತು? 1/2 ಬಂತು. ಸರಿನಾ? ಇನ್ನು C1 by C2, C1 divided by C2, C1 ಬೆಲೆ ಅದನ್ನ ಈ ಕಡೆ ತಂದು ಆದರ್ಶ ರೂಪದಾಗ ನೋಡಿದ್ರೆ -11, ಇದು -21, -11 ಡಿವೈಡೆಡ್ ಬೈ -21 ಅಂದ್ರೆ 11/21 ಬಂತು. ಈಗ ನೋಡ್ರಿ, ಇದು 1/2 ಇದೆ, ಅದು ಎರಡನೇ ಬೆಲೆ B1 by B2 1/2 ಇದೆ, ಮೂರನೇ ಬೆಲೆ C1 by C2 11/21 ಇದೆ. ಅಂದ್ರೆ ಏನು?
ಈಗ a1 upon a2 not equal to b1 upon b2 not equal to ಏನು? C1 upon c2. ಇದು ಏನಾಗ್ತದೆ ನಮಗೆ? ಸಮಾಂತರವಾಗಿರ್ತಕ್ಕಂಥ ರೇಖೆ ಆಗಿರ್ತದೆ. ಆದ್ದರಿಂದ ಸಿಯು ಏನಿದು ಸಮಾಂತರ ಆಗೈತಿ. ಯಾವುದಕ್ಕೆ ಸಮಾಂತರ ಆಗೈತಿ? ಕೊಟ್ಟಿರ್ತಕ್ಕಂತಹ ಸಮೀಕರಣ ಇಲ್ಲ 4x minus 8y equal to 11, ಈ ಸಮೀಕರಣದ ನಕ್ಷೆಗೆ ಸಮಾಂತರ ಆಗೈತೆ. ಅಂದ್ರೆ ನಮ್ಗೆ ಸರಿಯಾಗಿರ್ತಕ್ಕಂಥ ಉತ್ತರ ಆಪ್ಷನ್ ಸಿ ನಲ್ಲಿ ಇದೆ ಅಂತಕ್ಕಂಥದ್ದನ್ನು ನೋಡ್ತೀವಿ. ಹಿಂಗೆ ನಮಗೆ ಇಲ್ಲಿ ನೋಡ್ರಿ, ಈಗ ಒಂದಾಗನ ಒಂದು ಒಂದಾಗನ ಒಂದು ನೋಡಾಕಬೇಕು, ನೋಡ್ಕೊಂತ ಹೋದಾಗನ ಗೊತ್ತಾಗೋದಿಲ್ಲ. ಈ ಪ್ರಕಾರದ ಪ್ರಶ್ನೆಗಳು ಬಂದಾಗ ಸ್ವಲ್ಪ ಕೆಲಸ ಹತ್ತದ, ಲಕ್ಷ ಕೊಟ್ಟು ನೋಡಬೇಕು, ಅದನ್ನು ಅರ್ಥ ಮಾಡಿಕೊಂಡು ನಾವು ತೀರ್ಮಾನಕ್ಕೆ ಬರಬೇಕು. ಇಷ್ಟೇ ಇಲ್ಲಿ ಪರಿಹಾರ. ಎಲ್ಲರೂ ಅರ್ಥ ಮಾಡ್ಕೊಂಡಂತ ಭಾವಿಸ್ತೇನೆ. ಇನ್ನು ಅದೇ ಮತ್ತೆ ವರ್ಜಿಸುವ ವಿಧಾನ ಇದೆ. ಒಂದ್ರ ಕೆಳಗೆ ಒಂದು ಸಮೀಕರಣ ಬರೀರಿ, ಅವಕ್ಕೆ 1 2 ಅಂತ ಹೆಸರಿಸ್ಕೊಳ್ರಿ. 2x minus y equal to 4 ಮೊದಲನೇ ಸಮೀಕರಣ. ಎರಡನೇ ಸಮೀಕರಣ ಏನಪ್ಪ ಅಂದ್ರೆ x plus y equal to ಎಷ್ಟಿದೆ? 11 ಇದೆ. ಇದಕ್ಕೆ ಸಮೀಕರಣ 1 ಅಂದರೆ, ಆಮೇಲೆ ಇದಕ್ಕೆ ಸಮೀಕರಣ 2 ಅಂದರೆ, ಆಮೇಲೆ ಇದ್ರ ಕೆಳಗೆ ಹಿಂಗೆ ಗೆರೆ ಹೊಡಿರಿ. ಈಗ ಏನು ಮಾಡ್ಬೇಕಂದ್ರೆ ಇವು ಎರಡೂ ಸಮೀಕರಣಗಳನ್ನು ನಾವು ಕೂಡಿಸ್ಕೋಬೇಕು. ಯಾಕಂದ್ರೆ ಇದು ಮೈನಸ್ ವೈ ಇದೆ, ಪ್ಲಸ್ ವೈ ಇದೆ. ಇವುಗಳನ್ನು ಕೂಡಿಸಿದ್ರಿ ಅಂತಂದ್ರೆ ಪ್ಲಸ್ ವೈ ಮತ್ತು ಮೈನಸ್ ವೈ ಕ್ಯಾನ್ಸಲ್ ಆಗ್ತದೆ. 2x x ಕೂಡಿಸಿದ್ರೆ 3x ಆಗ್ತದೆ. 11ಕ್ಕೆ 4 ಕೂಡಿಸಿದ್ರೆ 15 ಆಗ್ತದೆ. ಇಲ್ಲಿ ನಮಗೆ ಎಕ್ಸ್ ಸಿಗ್ತದೆ. ಎಕ್ಸ್ is equal to 15 ಬಾಗ್ಲೆ ಎಷ್ಟು ಬರೆಯೋಣ? 3 ಬರೆಯೋಣ. 3 ಒಂದ್ಲೆ 3 ಐದ್ಲೆ, ಅಂದರೆ ಎಕ್ಸನ ಬೆಲೆ ಎಷ್ಟು ಬರ್ತದಪ್ಪ ಅಂತಂದ್ರೆ 5 ಬರ್ತದ ಅಂತಕ್ಕಂಥದ್ದನ್ನು ನಾವು ನೋಡ್ತೀವಿ. ಎಕ್ಸ್ is equal to ಎಷ್ಟು? 5. ಇದನ್ನು ಎರಡನೇ ಸಮೀಕರಣದ ಹಾಕೋಣ. ಈ ಎರಡನೇ ಸಮೀಕರಣ ನಿಮಗೆ ಏನದ ಅಂತ ನೋಡೋದಾದ್ರೆ x plus y equal to ಎಷ್ಟಿದೆ? 11 ಇದೆ. ಬರ್ಕೋರಿ ಅದನ್ನ. X plus y equal to 11 ಬರೀರಿ. ಇದ್ರೊಳಗೆ ಏನು ಮಾಡ್ರಂದ್ರೆ ನಿಮಗೆ ಎಕ್ಸ್ ಈಕ್ವಲ್ ಟು 5 ಇಲ್ಲಿ ತಗೊಂಡಿದ್ರಲ್ಲ ಹಿಂದೆ, ಇದನ್ನು ತುಂಬ್ರಿ. ಇಲ್ಲಿ 5 ತುಂಬೋಣ. 5 ಪ್ಲಸ್ ವೈ ಈಕ್ವಲ್ ಟು ಎಷ್ಟಾಗ್ತದೆ? 11 ಆಗ್ತದ. ಅಂದ್ರೆ ವೈ ಈಕ್ವಲ್ ಟು ಎಷ್ಟಾಯ್ತು? 11 ಮೈನಸ್ 5. 5 ಆ ಕಡೆ ಪಕ್ಷಾಂತರ ಮಾಡ್ರಿ, ಆ ಕಡೆ ಬಲಕ್ಕೆ ಹೋತಂದ್ರೆ ಅದು ಮೈನಸ್ 5 ಆಗ್ತದೆ. 11ರಾಗ ನೀವು 5 ಕಳೆದ್ರಿ ಅಂತಂದ್ರೆ ಉತ್ತರ ಎಷ್ಟು ಬರ್ತದೆ? 6 ಬರ್ತದೆ. ಹೀಗಾಗಿ ಕೊನೆಗೆ ನಮ್ಮ ತೀರ್ಮಾನ ಅಥವಾ ಪರಿಹಾರ ಏನು ಅಂದರೆ ಎಕ್ಸ್ is equal to ಎಷ್ಟು? 5 ಮತ್ತು ವೈ is equal to ಎಷ್ಟು? 6 ಅಂತಕ್ಕಂಥದ್ದನ್ನು ನೋಡ್ತೀವಿ. ಸೊ ಇಷ್ಟು ಈ ಒಂದು ಪ್ರಶ್ನೆಗೆ ಪರಿಹಾರ. ಖಚಿತವಾಗಿಯೂ ಕೂಡ ಈ ಒಂದು ಚಾಪ್ಟರ್ ಮೇಲೆ ಜೋಡಿ ಸಮೀಕರಣಗಳನ್ನ ಈ ರೀತಿ ಬಿಡಿಸ್ತಕ್ಕಂಥದ್ದು ಒಂದು ಲೆಕ್ಕ ಇದ್ದೇ ಇರ್ತದೆ ಮತ್ತು ನಕ್ಷಾ ವಿಧಾನದ ಮೇಲೆ ಇರ್ತದೆ. ಮುಂದಿನ ಪ್ರಶ್ನೆ ಏನಿದೆ ಅಂತ ನೋಡಿ. ಇಲ್ಲಿ ಎರಡು ಸಮೀಕರಣಗಳನ್ನು ಕೊಟ್ಟಿದ್ದಾರೆ. 2x plus 3y minus 8 equal to 0 ಇದೆ. Ax plus by minus 16 equal to 0 ಅದ. ಈ ಸಮೀಕರಣಗಳು ಪ್ರತಿನಿಧಿಸುವ ರೇಖೆಗಳು ಐಕ್ಯಗೊಂಡಿದ್ದರೆ ಒಂದರ ಮೇಲೆ ಒಂದು, ಒಂದು ರೇಖೆ ಇನ್ನೊಂದ್ರ ಮೇಲೆ ಹಿಂಗೆ ಐಕ್ಯ ಆಗೈತಿ. ಒಂದರ ಮೇಲೆ ಒಂದು ಐಕ್ಯ ಆಗಬೇಕು ಅಂದ್ರೆ ಕಂಡೀಷನ್ ನೆನಪು ಮಾಡ್ಕೋಬೇಕು ನೀವು. A1 by a2 equal to b1 by b2 equal to c1 by c2 ಇರಬೇಕು ಅನ್ನೋದನ್ನು ಸ್ಮರಿಸ್ಕೊಳ್ರಿ. ಆ ಸಂಬಂಧವನ್ನು ಅನುಸರಿಸಿ ಇಲ್ಲಿ ಎ ಮತ್ತು ಬಿಗಳ ಬೆಲೆಗಳನ್ನು ಕಂಡುಹಿಡಿಯಲಿಕ್ಕೆ ನಮಗೆ ಸಾಧ್ಯ ಆಗ್ತದೆ. ಅದಕ್ಕೆ a1 upon a2 ಏನು ಬರ್ತದೆ, b1 upon b2 ಏನು ಬರ್ತದೆ, c1 upon c2. ಅದು ಪ್ರತ್ಯೇಕ ಮೊದಲೇ ಲೆಕ್ಕ ಮಾಡ್ಕೊಳ್ಳೋದು ಬೇಡ. ನೀವು ಹೆಂಗೆ ಬರಿಬೇಕಂದ್ರೆ ಇಲ್ಲಿ ಕೊಟ್ಟಿರುವ ರೇಖೆಗಳು ಸಮಾಂತರ ರೇಖೆಗಳು ಐಕ್ಯವಾಗಿವೆ, ಸಮಾಂತರ ಅಲ್ಲ, ಐಕ್ಯವಾಗಿವೆ, ಪರಸ್ಪರ ಐಕ್ಯವಾಗಿವೆ. ಇವೆರಡೂ ಐಕ್ಯವಾಗಿರೋದ್ರಿಂದ ನಾವು ಯಾವ ತೀರ್ಮಾನಕ್ಕೆ ಬರ್ತೀವಿ ಅಂದರೆ A1 upon A2 ಅನುಪಾತ, B1 upon B2 ಅನುಪಾತ, ಆಮೇಲೆ C1 upon C2 ಅನುಪಾತ ಮೂರು ಒಂದಕ್ಕೊಂದು ಸಮ ಇರಬೇಕು. C1 upon C2 ಇವುಗಳನ್ನು ಇಲ್ಲಿ ಗುರುತಿಸಿ ಬರೀದು ಕರೆಕ್ಟ್ ಆಗಬೇಕು. A1 ಇಲ್ಲಿ ನೋಡ್ರಿ, A1 B1 C1, ಇದು A2 B2 C2. ನೋಡ್ರಿ, A1 upon A2 ಅಂದರೆ 2 ಬಾಗ್ಲೆ A, 2 divided by A. B1 upon B2, B1 ವಾಯ್ನ ಸಹಗುಣಕ 3, ಇಲ್ಲಿ ವಾಯ್ನ ಸಹಗುಣಕ ಬಿ ಇದೆ, 3 ಡಿವೈಡೆಡ್ ಬೈ ಬಿ ಬರೀದು, equal to C1 upon C2. C1 ಬೆಲೆ -8 ಇದೆ, C2 ಬೆಲೆ ಎಷ್ಟಿದೆ? -16 ಇದೆ. ಎಂಟೊಂದಲೇ ಎಂಟು ಎರಡಲೇ, ಅದು ಸುಲಭೀಕರಣ ಆಗಿ ಎಂಟೊಂದಲೇ ಎಂಟು ಎರಡಲೇ 1/2 ಬರೆದು ಬಿಡ್ರಿ. ಈಗ ಏನು ಮಾಡೋಣ, ಮೊದಲನೇ ಅನುಪಾತ ಕೊನೆಯ ಅನುಪಾತ ಇದನ್ನ ಹೋಲಿಸ್ಕೊಂಡು 2 ಅಪಾನ್ ಎ ಅನ್ನು 1/2 ಸಮೀಕರಿಸಿ ಬರಿಬೋದು. ಆದ್ದರಿಂದ 2 by A equal to 1/2 ಮತ್ತು 3 ಅಪಾನ್ ಬಿ ಐತಲ್ಲ, 3 ಅಪಾನ್ ಬಿ ಇದನ್ನೂ ಕೂಡ 1/2 ಸಮೀಕರಿಸಲಿಕ್ಕೆ ಸಾಧ್ಯ ಆಗ್ತದೆ. 3 upon B equal to 1/2 ಆಗ್ತದೆ. ಅಂದಹಾಗೆ ಈಗ ನೋಡ್ರಿ, ಎ ಮತ್ತು 1 ಗುಣಿಸ್ರಿ, ಎ ಇಂಟು 1 ಆಯ್ತಿದು. ಆಮೇಲೆ ಈ ಎರಡು ಎರಡು ಗುಣಿಸ್ರಿ, ಎರಡು ಗುಂಡ್ಲೆ ಎರಡು ಆಯಿತು. ಮತ್ತು ಬಿ ಇಂಟು 1 ಗುರುತಿಸ್ರಿ, ಗುಣಿಸ್ರಿ. ಆಮೇಲೆ 3 ಮತ್ತು 2 ಗುಣಿಸ್ರಿ. ಎ ಇಂಟು 1 ಅಂದರೆ ಎ ಆಗ್ತದೆ, ಎ ಈಕ್ವಲ್ ಟು 4 ಬರ್ತದೆ. ಮತ್ತು ಬಿ ಇಂಟು 1 ಅಂದರೆ ಬಿ ಆಗ್ತದೆ. ಮೂರೆರಡಲೆ ಎಷ್ಟಪ್ಪ ಅಂತಂದರೆ 6 ಬರ್ತದೆ. ಇಷ್ಟು ಪರಿಹಾರ. ಎ ಈಕ್ವಲ್ ಟು 4 ಮತ್ತು ಬಿ is equal to 6 ಅಂತಕ್ಕಂಥದ್ದನ್ನು ನೋಡ್ತೀವಿ. ಇನ್ನು ನೇರವಾಗಿ ನಕ್ಷಾ ವಿಧಾನಕ್ಕೆ ಸಾಕ್ತೀವಿ. ಏನಪ್ಪ ನಮ್ಮ ಪ್ರಶ್ನೆ ಅಂದರೆ x plus y equal to 5 ಇದೆ. ಮತ್ತೆ ಪುನರಾವರ್ತಿತ ಪ್ರಶ್ನೆ ಇದೆ, ಆದರೆ ಎರಡನೇ ಸಮೀಕರಣ ಬೇರೆ ಐತಿ, 3x minus y equal to 3 ಐತೆ. ಅದಕ್ಕೆ ಮತ್ತೆ ಇದನ್ನ ಪೂರ್ಣ ಬಿಡಿಸ್ತೀನಿ, ನಿಮಗೇನು ಬಿಡಂಗಿಲ್ಲ, ನೀವು ನನ್ನ ಜೊತೆ ಬಿಡಿಸ್ತಾ ಹೋಗ್ರಿ. ಮೊದಲನೇ ಸಮೀಕರಣ x plus y equal to 5 ಇದೆ ಅಂದರೆ y equal to ಎಷ್ಟಾಗ್ತದ? 5 ಮೈನಸ್ ಎಕ್ಸ್ ಆಗ್ತದೆ. ಸ್ವಲ್ಪ ನೇರವಾಗಿ ಬರ್ಕೊಂಡ್ಬಿಡೋಣ. ಈಗ ತಾನೇ ಹಿಂದಿನ ಒಂದು ಈಗ ಜಸ್ಟ್ ಒಂದು ಪ್ರೀವಿಯಸ್ ಎಕ್ಸಾಂಪಲ್ ಬಂದಿತ್ತಿದು, ಅದಕ್ಕೆ ಸ್ವಲ್ಪ ನೇರವಾಗಿ ನಾವು ಎಕ್ಸ್ ವೈ ಬೆಲೆಗಳನ್ನು ಬರ್ಕೊಂಡ್ಬಿಡೋಣ. ಎಕ್ಸ್ ಈಕ್ವಲ್ ಟು 0 ತೊಗೋಬೇಕು. 0 ತೊಗೊಂಡಾಗ 5 ಮೈನಸ್ 0 ಅಂದ್ರೆ 5 ಅಷ್ಟೇ ಆಗ್ತದೆ, 0, 5 ಆಯಿತು. ಆಮೇಲೆ ಎಕ್ಸ್ is equal to 5 ತೊಗೊಂಡ್ರೆ 5 ಮೈನಸ್ 5 ಅಂದರೆ ಎಷ್ಟು? 0, 5, 0 ಆಯಿತು.
ಇನ್ಮೇಲೆ ಎಕ್ಸ್ is equal to 2 ತೊಗೊಳ್ಳೋಣ ಅಥವಾ 3 ತೊಗೊಳ್ಳೋಣ. 2 ತೊಗೊಂಡೆ ಈಗ 5ರಾಗ 2 ಹೋದರೆ ಎಷ್ಟು ಬರ್ತದೆ? 3 ಬರ್ತದೆ. 2, 3. ಸೊ ಮೊದಲನೇ ಸಮೀಕರಣಕ್ಕೆ ನಿರ್ದೇಶಾಂಕ ಪಟ್ಟಿ ತಯಾರಾಯಿತು. ಭಾಳ ಸುಲಭ ಇದೆ, ಭಾಳ ಸಲ ಬಂದಿದೆ, ಅದಕ್ಕೆ ನೇರವಾಗಿ ಬರೆದಿದ್ದೇನೆ. ಇನ್ನು ಮುಂದಿನ ಒಂದು ಪ್ರಶ್ನೆ, ಮುಂದಿನ ಒಂದು ಸಮೀಕರಣ ಏನಂತ ನೋಡೋದಾದರೆ 3x minus y equal to 3 ಇದೆ. 3x minus y equal to 3 ಬರ್ಕೋರಿ ಎಲ್ಲರೂ. ಇಲ್ಲೇ y ಈ ಕಡೆ ತೊಗೊಂಬರ್ನು, ಬಲಕ್ಕೆ ಮೈನಸ್ y ಐತಲ್ಲ, ಅದನ್ನ ಏನು ಮಾಡ್ರಿ ಬಲಗಡೆ ತೊಗೊಂಬರ್ರಿ. ಈ 3 ಆ ಕಡೆ ಒಯ್ರಿ, ಅವಾಗ ಏನಾಗ್ತದೆ? 3x minus 3 ಆಗ್ತದೆ. 3x minus 3 equal to y. ಅಂದರೆ y equal to ಎಷ್ಟಾಯಿತು? 3x minus 3 ಆಯಿತು. Y equal to 3x minus 3 ಆಯಿತು. ಹೌದಾ? ಹೀಗಾಗಿ ನೋಡ್ರಿ ಎಲ್ಲರೂ, y equal to 3x minus 3, x y ಆಮೇಲೆ x, y. ಸರಿ, ಈಗ xಗೆ ಬೆಲೆಗಳನ್ನು ನಾವು ಆಯ್ಕೆ ಮಾಡ್ಕೋಬೇಕು. 0 ಆಯ್ಕೆ ಮಾಡ್ಕೋತೀನಿ ನಾನು, 1 ಆಯ್ಕೆ ಮಾಡ್ಕೋತೀನಿ, ಅದನ್ನು ಬಿಟ್ಟರೆ 3 ಆಯ್ಕೆ ಮಾಡ್ಕೋತೀನಿ, 3 ಆಯ್ಕೆ ಮಾಡ್ಕೋತೀನಿ. ಇಷ್ಟಿದ್ದಾಗ ವಾಯ್ನ ಬೆಲೆಗಳು ಏನಾಗ್ತಾವಂತ ಲೆಕ್ಕಾಚಾರ ಮಾಡ್ಕೊಳ್ಳೋಣ ಸ್ವಲ್ಪ. ನೀವು ನನ್ನ ಜೊತೆ ಮಾಡ್ತಾ ಸಾಗ್ರಿ. ನೋಡ್ರಿ, x is equal to 0 ಆದರೆ, x equal to 0 ಆದರೆ ವಾಯ್ನ ಬೆಲೆ ಏನು ಬರ್ತದೆ ಅಂತ ನೋಡೋದಾದರೆ y is equal to 3 into ಎಕ್ಸ್ನ ಬೆಲೆ 0 ಮೈನಸ್ 3 ಬರೆಯೋಣ. 3 ಇಂಟು 0 ಏನಾಗ್ತದೆ? 0 ಆಗ್ತದೆ. 0 ಮೈನಸ್ 3 ಅಂದರೆ ನಮಗೆ ಮೈನಸ್ 3 ಬರ್ತದೆ. 0 ಇದ್ದಾಗ ಮೈನಸ್ 3 ಬಂತು. ಆಮೇಲೆ ಬರೆಯೋಣ ಅಂತ ಲೆಕ್ಕಾಚಾರ ಮುಗಿಸೋಣ. ಎಕ್ಸ್ ಈಕ್ವಲ್ ಟು 1 ಆದರೆ, ಎಕ್ಸ್ ಈಕ್ವಲ್ ಟು 1 ಇದ್ದಾಗ ವಾಯ್ನ ಬೆಲೆ ಎಷ್ಟಾಗ್ತದೆ? 3x ಇದೆ ಅಂದರೆ 3 ಇಂಟು 1 ಮೈನಸ್ ಎಷ್ಟಪ್ಪ ಅಂದರೆ 3. 3 ಅಂದರೆ 3, 3 ಮೈನಸ್ 3 ಅಂದರೆ ಎಷ್ಟು ಬರ್ತದೆ? 0 ಬರ್ತದೆ. ಇನ್ನು ಎಕ್ಸ್ is equal to ಎಷ್ಟಪ್ಪ ಅಂದರೆ 3 ಆದರೆ, ಎಕ್ಸ್ ಈಕ್ವಲ್ ಟು 3 ಆದರೆ y is equal to 3 ಗುಂಡ್ಲೆ 3 minus ಎಷ್ಟು? 3. ಹೀಗಾಗಿ 3 ಇಂಟು 3 9, 9 ಮೈನಸ್ 3 ಎಷ್ಟಾಗ್ತದೆ ಅಂದರೆ 6 ಆಗ್ತದೆ. ಈ ಬೆಲೆಗಳನ್ನು ಇಲ್ಲಿ ಈ ಒಂದು ನಿರ್ದೇಶಾಂಕ ಪಟ್ಟಿಯಲ್ಲಿ ಬರೆಯೋಣ. 0 ಇದ್ದಾಗ ಎಷ್ಟು ಬಂದಿದೆ? ಮೈನಸ್ 3 ಬಂದಿದೆ. 1 ಇದ್ದಾಗ 0 ಬಂದಿದೆ. ಆಮೇಲೆ 3 ಇದ್ದಾಗ ಎಷ್ಟು ಬಂದಿದೆ? 6 ಬಂದಿದೆ. ಸರಿ, ಇವು ನಿಮಗೆ ನಿರ್ದೇಶಾಂಕಗಳು 1 0 3 6. ಇವುಗಳನ್ನೇ ಇಲ್ಲಿ ನೋಟ್ ಮಾಡ್ಕೋಬೇಕು. ಎಕ್ಸ್ ಅಕ್ಷ ವಾಯ್ ಅಕ್ಷ ಹಾಕ್ರಿ, ಪ್ರಮಾಣ ಬರೀರಿ. ಎಕ್ಸ್ ಅಕ್ಷದ ಮೇಲೆ 1 ಸೆಂಟಿಮೀಟರ್ ಅಂದ್ರೆ 1 ಮಾನ, ಆಮೇಲೆ ವಾಯ್ ಅಕ್ಷದ ಮೇಲೂ ಕೂಡ 1 ಸೆಂಟಿಮೀಟರ್ ಅಂದ್ರೆ 1 ಮಾನ ಅಂತ ಬರೀರಿ. ಆಮೇಲೆ ಇಲ್ಲಿ ನಿರ್ದೇಶಾಂಕ ಬೆಲೆಗಳನ್ನು ಬರ್ಕೊಳ್ಳೋಣ. X Y X comma Y. 0 ತೊಗೊಂಡಾಗ 5 ಬಂದದ, 5 ತೊಗೊಂಡಾಗ 0 ಬಂದದ, 2 ತೊಗೊಂಡಾಗ 3 ಬಂದದ. ಸೊ 0 5 5 0 2 3, ಇದು ಒಂದನೇದಾಯ್ತು. ಎರಡನೇದು 0 -3 1 0 3 6, 0 -3 1 0 3 6, 0 -3 1 0 3 6. Okay, X Y X comma Y. ಸರಿ, ಈಗ ಈ ಬಿಂದುಗಳನ್ನು ಎಲ್ಲಿ ನಿಮ್ಮ ನಕ್ಷೆಯಲ್ಲಿ ಗುರುತಿಸುವ ಪ್ರಯತ್ನವನ್ನು ಈಗಲ ನಾವು ನೀವು ಸೇರಿ ಮಾಡಬೇಕು. ಎಲ್ಲರೂ ಪೆನ್ಸಿಲ್ ತಗೊಳ್ರಿ, ಸ್ಕೇಲ್ ತಗೊಳ್ರಿ, ಸಾರಿ ಪೆನ್ಸಿಲ್ ಸ್ಕೇಲ್ ಮತ್ತು ಗ್ರಾಫ್ ಹಾಳಿ ಒಳಗೆ ಎಕ್ಸ್ ಅಕ್ಷ ವೈ ಅಕ್ಷ ಹಾಕಿ ಹಿಂಗೆಲ್ಲ ರೆಡಿ ಇಟ್ಕೊಂಡಿದ್ದೀರಿ ಅಂತ ನಾನು ಭಾವಿಸಿದ್ದೀನಿ. ಗುರುತಿಸೋನು. ಈಗ ಮೊದಲನೇ ಬೆಲೆ 0 5 ಆಗಲೇ ಗುರುತಿಸಿದ್ದೈತಿ, 0, 5 ಇಲ್ಲಿ ಬರ್ತದೆ. ಆಮೇಲೆ 5, 0 ಎಲ್ಲಿ ಬರ್ತದೆ? ಎಕ್ಸ್ ಅಕ್ಷದ ಮೇಲೆ ಬರ್ತದೆ. ಇಲ್ಲಿ ನಿಮ್ಗೆ 5, 0 ಬರ್ತದೆ, 5 0 ಬರೆಯೋಣ. ಆಮೇಲೆ ಎಕ್ಸ್ ಮೇಲೆ 2 ಇದ್ದಾಗ ವಾಯ್ದ ಮೇಲೆ 3, 2 3 ಎಲ್ಲಿ ಬರ್ತದೆ? ಇಲ್ಲಿ ಬರ್ತದೆ. 2, 3 ಅನ್ನು ಗುರುತಿಸಿದೆ. ಈ ಮೂರು ಬಿಂದುಗಳನ್ನು ಅಳತೆ ಪಟ್ಟಿ ಮತ್ತು ಸ್ಕೇಲ್ ತೊಗೊಂಡು ಏನು ಮಾಡ್ರಿ, ಈಗ ಕೂಡಿಸ್ತಕ್ಕಂಥ ಕೆಲಸ ಮಾಡ್ರಿ. ಹೌದಾ? ಇಷ್ಟು ಕೂಡಿಸ್ತೀರಿ. ಇಷ್ಟು ಕೂಡಿಸಿದ ಮೇಲೆ ನಿಮ್ಗೆ ಈ ರೀತಿ ಒಂದು ನಕ್ಷೆ ಸಿಗ್ತದೆ. ಇದನ್ನು x plus y equal to ಎಷ್ಟಂತ ಬರೆಯೋಣ? 5 ಅಂತ ಬರೆಯೋಣ. ಸರಿ, ಇನ್ನು ಎರಡನೇದು ಏನೈತೆ ನೋಡಿ, 0 ಇದ್ದಾಗ ಎಷ್ಟದ? -3, ಕೆಳಗಡೆ ಬಂತು 0 -3, ಇದು 0, -3 ಬಂತು. ಇನ್ನು ಒಂದಿದ್ದಾಗ ಎಷ್ಟಿದೆ? 0 ಇದೆ. 1 0, ಎಕ್ಸ್ ಅಕ್ಷದ ಮೇಲೆ 1, ವಾಯ್ದ ಮೇಲೆ 0 ಅಂದರೆ ಇದೆ ಅಲ್ಲ, 1, 0 ಆಯಿತು. ಎಕ್ಸ್ ಅಕ್ಷದ ಮೇಲೆ 3 ಇದ್ದಾಗ ವಾಯ್ದ ಮೇಲೆ ಎಷ್ಟು? 6. 3 6 ಎಲ್ಲಿ ಬರ್ತದೆ? ಇಲ್ಲಿ ಬರ್ತದೆ, 3, 6. ಈಗ ನಾನು ಎರಡನೇ ಸಮೀಕರಣದ ನಿರ್ದೇಶಾಂಕ, ಮೂರು ನಿರ್ದೇಶಾಂಕಗಳನ್ನು ಏನು ಗೊತ್ತುಪಡಿಸ್ಕೊಂಡಿದ್ದಲ್ಲ ಅವುಗಳನ್ನು ನಕ್ಷೆ ಮೇಲೆ ಗುರುತಿಸಿದ್ದೇನೆ. ಈಗ ಈ ಮೂರನ್ನು ಏನು ಮಾಡಬೇಕು? ಅಳತೆ ಪಟ್ಟಿಯಿಂದ ಸೇರಿಸ್ತಕ್ಕಂಥ ಕೆಲಸ ಮಾಡಬೇಕು. ಸೇರಿಸಿದೆ ಸಮೀಕರಣ ಇದೇನು ಕಾಣಿಸ್ತದಲ್ಲ ನಮಗೆ, ಇದನ್ನು 3x minus y equal to 3 ಅಂತ ಪ್ರತಿನಿಧಿಸ್ರಿ ಈ ರೀತಿ. ಇನ್ನು ಇವೆರಡೂ ಸಮೀಕರಣಗಳ ನಕ್ಷೆ ಎಲ್ಲಿ ಸಂಧಿಸಿದೆ ಈ ನಕ್ಷೆಯಲ್ಲಿ ಅನ್ನೋದನ್ನು ನಾವು ನೋಡೋದಾದರೆ, ಆ ನಕ್ಷೆ ಛೇದಿಸಿರ್ತಕ್ಕಂಥ ಛೇದನ ಬಿಂದುವಿನಿಂದ ಕೆಳಗೆ ಎಕ್ಸ್ ಅಕ್ಷಕ್ಕೆ ಬರೀ ಎಕ್ಸ್ ಬೆಲೆ ಸಿಗ್ತದೆ, ಆಮೇಲೆ ವೈ ಅಕ್ಷಕ್ಕೆ ಬರೀ ವಾಯ್ ಬೆಲೆ ಸಿಗ್ತದೆ. ಪರಿಹಾರ, ಈ ಒಂದು ಸಮೀಕರಣದ ಜೋಡಿಗೆ ನಕ್ಷಾ ವಿಧಾನದಿಂದ ನಮಗೆ ಪರಿಹಾರ ಏನು ಬಂತು ಅಂದ್ರೆ, ಪರಿಹಾರ ಎಕ್ಸ್ ಈಕ್ವಲ್ ಟು ಎಷ್ಟು? 2, ಆಮೇಲೆ ವಾಯ್ ಈಕ್ವಲ್ ಟು ಎಷ್ಟು ಬಂತು ಅಂದರೆ 3 ಅಂತಕ್ಕಂಥದ್ದನ್ನು ನೋಡ್ತೀವಿ. ಇದಿಷ್ಟು ಈ ಒಂದು ಪ್ರಶ್ನೆಗೆ ಪರಿಹಾರ.